ಇವಾಗ ಒಂದು ಕ್ವಶನ್ ನೋಡೋಣ. ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು ಯಾವುವು ಅಂತ ಕೇಳಿದ್ದಾರೆ. ಓಕೆ, ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು: ಭಾರತೀಯರು ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ವೈಜ್ಞಾನಿಕ ಆಲೋಚನಾ ಕ್ರಮದ ಜೊತೆಗೆ ರಾಷ್ಟ್ರೀಯವಾದಿ ದೃಷ್ಟಿಕೋನವನ್ನ ಬೆಳೆಸಿಕೊಳ್ಳಲು ಬ್ರಿಟಿಷ್ ಶಿಕ್ಷಣ ವ್ಯವಸ್ಥೆ ಸಹಕಾರಿಯಾಯಿತು. ಇಲ್ಲಿವರೆಗೂ ಭಾರತದಲ್ಲಿ ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆ ಇತ್ತು ಮಕ್ಕಳೇ. ಓಕೆ, ಗುರುಕುಲ ಪದ್ಧತಿ. ಸೊ ಮಾಡರ್ನ್ ಸಿಸ್ಟಮ್ ಅಂದ್ರೆ ಆಧುನಿಕ ಶಿಕ್ಷಣ ವ್ಯವಸ್ಥೆ ಬಂದ ಪರಿಣಾಮವಾಗಿ ಸೊ ಇಲ್ಲಿ ಕೂಡ ಆಧುನಿಕತೆ, ಜಾತ್ಯತೀತತೆ, ಸೆಕ್ಯುಲರಿಸಂ, ಪ್ರಜಾಪ್ರಭುತ್ವ, ಡೆಮೋಕ್ರಸಿ, ವೈಜ್ಞಾನಿಕ ಆಲೋಚನಾ ಕ್ರಮದ ಜೊತೆಗೆ ರಾಷ್ಟ್ರೀಯ ದೃಷ್ಟಿಕೋನ, ನ್ಯಾಷನಲಿಸಂ, ಓಕೆ, ಪೇಟ್ರಿಯೋಟಿಸಂ, ದೇಶಭಕ್ತಿ, ಇವೆಲ್ಲ ದೃಷ್ಟಿಕೋನಗಳನ್ನ ಬೆಳೆಸಿಕೊಳ್ಳಲು ಆಧುನಿಕ ಶಿಕ್ಷಣ ವ್ಯವಸ್ಥೆ ಸಹಕಾರಿಯಾಗತ್ತೆ. ಅದೇ ರೀತಿ ಸ್ಥಳೀಯ ಭಾಷೆಗಳು ಮತ್ತು ಸಾಹಿತ್ಯ ರಚನೆಗಳಿಗೆ ಪ್ರೋತ್ಸಾಹ ದೊರೆಯುತ್ತೆ. ಭಾರತದಲ್ಲಿ ಬೇರೆ ಬೇರೆ ಸ್ಥಳೀಯ ಭಾಷೆಗಳಿವೆ ಅಲ್ವಾ, ಬೇಕಾದಷ್ಟು ಭಾಷೆಗಳಿವೆ. ಸೊ ಆ ಎಲ್ಲ ಭಾಷೆಗಳ ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ಇಲ್ಲಿ ಸಿಗತ್ತೆ. ಇದರಿಂದ ವಿದ್ಯಾವಂತ ವರ್ಗದವರ ಆಲೋಚನಾ ಕ್ರಮದಲ್ಲಿ ಏಕತೆಯ ಸ್ವರೂಪವನ್ನ ಕಾಣುತ್ತೇವೆ. ಇಲ್ಲಿ ಅನೇಕ ವೃತ್ತಪತ್ರಿಕೆಗಳು ಈ ಎಜುಕೇಶನ್ ಸಿಸ್ಟಮ್ ಇಂದಾಗಿ ಹುಟ್ಟಿಕೊಳ್ಳುತ್ತವೆ. ಓಕೆ, ಸೊ ಎಲ್ಲರೂ ಶಿಕ್ಷಣ ಪಡಿತಾ ಇದ್ದ ಹಾಗೆ ವೃತ್ತಪತ್ರಿಕೆಗಳು, ವೃತ್ತಪತ್ರಿಕೆ ಅಂತಂದ್ರೇನು? ದಿನಪತ್ರಿಕೆ, ನ್ಯೂಸ್ ಪೇಪರ್ಸ್, ಅನೇಕ ನ್ಯೂಸ್ ಪೇಪರ್ಗಳು ಹುಟ್ಟಿ ಬೆಳೆಯತೊಡಗಿದವು. ಪತ್ರಿಕೆಗಳನ್ನ ಓದ್ತಾ ಇದ್ದಾಗೆ ಜನರಲ್ಲಿ ಸರ್ಕಾರದ ನೀತಿಗಳನ್ನು ವಿಮರ್ಶಿಸುವ ಮೂಲಕ ಭಾರತೀಯರಲ್ಲಿ ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ ಬೆಳೆಯೋದಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಅವರ ಆಡಳಿತ ಯಾವ ರೀತಿ ನಡೆಸ್ತಾ ಇದ್ದಾರೆ, ಯಾವ ರೀತಿ ಶೋಷಣೆ ಮಾಡ್ತಾ ಇದ್ದಾರೆ, ಕಂದಾಯ ವ್ಯವಸ್ಥೆ ಯಾಕೆ ಈ ತರ ಇದೆ, ಈ ತರ ಬೇರೆ ಬೇರೆ ರೀತಿಯ ವಿಮರ್ಶೆಗಳನ್ನ ಮಾಡೋದಿಕ್ಕೆ ಜನರು ಸ್ಟಾರ್ಟ್ ಮಾಡ್ತಾರೆ. ಅವರಲ್ಲಿ ಅಭಿಪ್ರಾಯಗಳು ಬೆಳೆಯೋದಿಕ್ಕೆ ಸಹಕಾರಿ ಆಗತ್ತೆ. ಇಷ್ಟೇ ಅಲ್ಲದೆ ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಇಲ್ಲಿ ಹುಟ್ಟಿಕೊಳ್ತವೆ. ಓಕೆ, ಸೊ ಬೇರೆ ಬೇರೆ ರೀತಿಯ ನ್ಯೂಸ್ ಪೇಪರ್ಗಳಿಂದಾಗಿ ಬೇರೆ ಕಡೆ ಏನೇನ್ ಆಗ್ತಾ ಇದೆ ಅನ್ನುವಂತಹ ಒಂದು ವಿಚಾರ ಜನರಿಗೆ ತಿಳಿತಾ ಇದ್ದಾಗೆ ಭಾರತದಲ್ಲಿಯೂ ಕೂಡ ಬೇರೆ ಮಹಿಳೆಯರ ವ್ಯವಸ್ಥೆ ಬಗ್ಗೆ ಇರ್ಬೋದು, ಜಾತಿ ಪದ್ಧತಿಯ ಬಗ್ಗೆ ಇರ್ಬೋದು, ಶೋಷಿತ ವರ್ಗದವರ ಬಗ್ಗೆ ಇರ್ಬೋದು, ಅರಿವು ಮೂಡ್ತಾ ಇದ್ದಾಗೆ ಹೊಸ ರೀತಿಯ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಇಲ್ಲಿ ಹುಟ್ಟಿಕೊಳ್ತವೆ.
J.S. Mill, Rousseau, Montesquieu ಮುಂತಾದವರ ಚಿಂತನೆಗಳು ಭಾರತೀಯರಿಗೆ ತಲುಪಿ ಆ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆಯನ್ನ ತಂದವು. ನಾವೀನ್ಯತೆ ಅಂತಂದ್ರೆ ಹೊಸತನವನ್ನ ತಂದವು. ಚಿಂತನೆ, ಆಲೋಚನಾ ಕ್ರಮದಲ್ಲಿ ಬೇರೆ ರೀತಿ ಆಲೋಚನೆ ಮಾಡೋದಿಕ್ಕೆ ಅವರಿಗೆ ಸಹಕಾರಿಯಾಗತ್ತೆ. ಅದೇ ರೀತಿಯಾಗಿ ಜಗತ್ತಿನಾದ್ಯಂತ ನಡೆಯುತ್ತಿದ್ದ ಸ್ವಾತಂತ್ರ್ಯ ಚಳುವಳಿಗಳು, ಹೆಚ್ಚಿನ ದೇಶಗಳು ಬ್ರಿಟಿಷರ ಅಧೀನದಲ್ಲಿ ಇದ್ದವು ಆವಾಗ. ಸೊ ಜಗತ್ತಿನಾದ್ಯಂತ ನಡೆಯುತ್ತಿದ್ದ ಸ್ವಾತಂತ್ರ್ಯ ಚಳುವಳಿಗಳ ಪ್ರಭಾವ ಭಾರತೀಯರ ಮೇಲೂ ಆಯಿತು. ಸೊ ಇದರಿಂದಾಗಿ 1857ರ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಇದು ಒಂದು ಬುನಾದಿಯನ್ನ ಹಾಕಿ ಕೊಡುತ್ತೆ ಮಕ್ಕಳೇ. ಈ ರೀತಿ ಆಧುನಿಕ ಶಿಕ್ಷಣ ವ್ಯವಸ್ಥೆಯು ಭಾರತೀಯರ ಮೇಲೆ ಪ್ರಭಾವವನ್ನ ಬೀರತ್ತೆ. ಇದರಿಂದ ಅನೇಕ ರೀತಿಯ ಬದಲಾವಣೆಗಳು ಭಾರತದಲ್ಲಿ ಕೂಡ ಆಗ್ತವೆ. ಓಕೆ, ಸೊ ಇದಿಷ್ಟು ಶಿಕ್ಷಣದ ಆಧುನಿಕ ಶಿಕ್ಷಣದ ಪ್ರಭಾವ. ಓಕೆನಾ? ಸೊ ಇವು ಇಷ್ಟು ಮೂರನೆಯ ಲೆಸನ್ನ ನಿಮ್ಗೆ LBA ಪ್ರಶ್ನೋತ್ತರಗಳು. ಇದನ್ನ ಸರಿಯಾಗಿ ಓದ್ಕೊಳ್ಳಿ, ಪ್ರಿಪೇರ್ ಆಗಿ, ಆಯ್ತಾ? All the best. And in the next class will continue with the fourth chapter. ನಾಲ್ಕನೇ ಪಾಠವನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಓಕೆನಾ? ಎಲ್ಲರಿಗೂ ಧನ್ಯವಾದಗಳು. Thank you everyone.